ಹೊರಗಡೆ ಎಲ್ಲ ನಾನು Baibadki ಅಲ್ಲ, in front of the camera Baibadki ಅಷ್ಟೇ.
ಹಾ. ಹ್ಮ್.
ಶೂಟಿಂಗ್ ಎಲ್ಲ ಹೋದಾಗ ನಾನು ತುಂಬ ಸಾಫ್ಟ್ ಅಂತ ಅನ್ನಿಸ್ಕೊಂತೀನಿ ಎಲ್ಲರ ಹತ್ರ.
ಹ್ಮ್.
ಮೇಡಮ್ ಅದು ಹೆಂಗೆ ಬಂತು ಮೇಡಮ್ ನಿಮಗೆ Baibadki ಅಂತ ಟೈಟಲ್, ನೀವು ಮಾತೇ ಆಡಲ್ವಲ್ಲ ಅಂತಿರ್ತಾರೆ. ಆಮೇಲೆ ಸ್ಕೂಲಲ್ಲೂ ಬೇಜಾನ್ ನಾಟಕಗಳು ಮಾಡ್ತಾ ಇದ್ವಿ ನಿಜವಾಗ್ಲೂ.
ಹ್ಮ್. <laughs>
ನಾನು ಕಾಲೇಜಲ್ಲಿ ಇರಬೇಕಾದ್ರಿಂದನೂ ನಾಟಕಗಳನ್ನ ಮಾಡ್ತಾ ಇದ್ವಿ.
ಹ್ಮ್.
ನಮ್ಮ ಕಾಲೇಜಲ್ಲಿ ನಾಟಕೋತ್ಸವ ಅಂತೆಲ್ಲ ಮಾಡ್ತಾ ಇದ್ವಿ, ಒಂದೊಂದು ವಾರ ಫೆಸ್ಟ್ ನಡೀತಾ ಇತ್ತು.
ಹ್ಮ್.
ಹಾಗೆ ಒಂದ್ಸತಿ comedy ಕಿಲಾಡಿ ಆಡಿಷನ್ ಕೊಟ್ಬಿಡೋಣ ಅಂತ ಕೊಟ್ಟಿದ್ದು, ಅಲ್ಲಿಂದ ಈ ಕಡೆಗೆ ಫುಲ್ ಟೈಮ್ ಜಾಬ್ ಆಗಿ ಶಿಫ್ಟ್ ಆಗೋಯ್ತು.
ಫುಲ್ ಟೈಮ್ ಆಗೋಯ್ತು.
ಏನು ಮಾಡ್ತೀರಾ, ಏನು ಹೇಳ್ತೀರಾ ಅದನ್ನ ಮಾಡ್ತೀನಿ, ಅಲ್ಲಿ ನಿಮ್ಗೇನು ಗೊತ್ತಿದೆ ಮಾಡೋಕ್ಕೆ ಅಂತ ಅಂದ್ಬಿಟ್ಟು.
ಹ್ಮ್.
ಹೊರಗೆ ಬರ್ತಿದ್ದಂಗೆ ಬೇರೆ ಕ್ಯೂ ಅಲ್ಲಿ ಇದ್ದವರೆಲ್ಲ ನೀನು ಸೆಲೆಕ್ಟೆಡ್ ಬಿಡು, ನೀನು ಸೆಲೆಕ್ಟೆಡ್, ಎಲ್ಲ ಮೂರು ನಿಮಿಷಕ್ಕೆ ಆಚೆ ಬಂದಿದ್ದಾರೆ, ನೀನು ಫಾರ್ಟಿ ಫೈವ್ ಮಿನಿಟ್ಸ್ ಅಂದರೆ ನೀನು ಸೆಲೆಕ್ಟೆಡು ಅಂತ.
<laughs>
ಏ ಮಚ್ಚ ನೀನು ಹೋಗು ಮಚ್ಚ, ನೀನು ಹೋಗಿ ಸಿನಿಮಾಗೆ ಹೋಗು, ಸೀರಿಯಲ್ಗೆ ಹೋಗು ಅಂತ ಅನ್ನೋರಲ್ವ. ಎಲ್ಲರೂ ಸಪೋರ್ಟ್ ಮಾಡಿದ್ರು. ನಮ್ಮ ಈವನ್ ನಮ್ಮ ಮ್ಯಾನೇಜರ್ ಕೂಡ ಎಷ್ಟು ಸಾಧ್ಯ ಅಷ್ಟು ಕೆಲವೊಂದು ಕಡೆ ಕಂಟ್ರೋಲ್ಡ್ ಆಗಿ ಮೈಂಡ್ನ ಇಟ್ಕೋಬೇಕಾಗತ್ತೆ.
ಹ್ಮ್. ಹ್ಮ್. <chuckles>
ಆ ಥರ ವಿಚಾರಕ್ಕೆ ಬಂದಾಗ ನಾನು ತುಂಬ ಮಿಸ್ ಮಾಡ್ಕೊತೀನಿ. ಬಟ್ ದುಡಿಮೆ ಅಂತ ಬಂದಾಗ
<laughs> ಬಟ್ ಯಾ ಒಂದ್ ಕಡೆ ನಿಮ್ ಟೆಲಿವಿಷನ್ ಜರ್ನಿ ಅಂದ್ರೆ ಇನ್ನೊಂದ್ ಕಡೆ ನಿಮ್ ಯೂಟ್ಯೂಬ್ ಜರ್ನಿನೇ ಬಹಳ ಅದರದೇ ಸೆಪ್ರೇಟ್ ಫ್ಯಾನ್ ಬೇಸ್ ಇದೆ ಅಂತ ಹೇಳ್ಬೋದು.
ಎಸ್ ಎಸ್ ಆ್ಯಕ್ಚುಲಿ
ಆ, ನಿಮ್ಮ ಸಾಕಷ್ಟು ಕ್ಯಾರೆಕ್ಟರ್ಗಳಿಂದ ಇವತ್ತಿಗೂ ಕಂಡುಹಿಡಿತಾರೆ. ಆ್ಯಂಡ್ ಯೂಟ್ಯೂಬಲ್ಲಿ ನೀವು ಮಾಡೋ ವೆಬ್ ಸೀರೀಸ್ಗೆಲ್ಲ ಬಹಳ ಒಳ್ಳೆ ರೆಕಗ್ನಿಷನ್ ಇದೆ. ಅಲ್ಲಿ ನಿಮಗೆ ಎಷ್ಟೋ ಥರ ಆ್ಯಕ್ಟಿಂಗ್ ಅಪ್ರೋಚ್ ಮಾಡೋದಕ್ಕೆ ಆಪರ್ಚುನಿಟಿ ಸಿಕ್ಕಿದೆ.
ಹೌದು.
ಸೊ ಯೂಟ್ಯೂಬ್ ಈ ವೆಬ್ ಸೀರೀಸ್ಗಳ ಬಗ್ಗೆ ಅದ್ರ ಜರ್ನಿ ಹೇಗಿದೆ?
ಅದು ಆ್ಯಕ್ಚುಲಿ ನನಗೆ ನಿಜವಾಗ್ಲೂ ಒಂದು ಜೀ ಕನ್ನಡಕ್ಕೆ ಬಂದಿದ್ದು ಒಂದು ಅದೃಷ್ಟ ಅಂತ ಹೇಳಿದ್ರೆ, ಯೂಟ್ಯೂಬಲ್ಲಿ ಎಲ್ಲರೂ ಕ್ಲಿಕ್ ಆಗೋಕ್ಕಾಗಲ್ಲ, ತುಂಬ ಜನ ಮಾಡ್ತಿದ್ದಾರೆ, ತುಂಬ ಜನದ್ದು ವೀಡಿಯೋಸ್ ರೀಚ್ ಆಗೋಕ್ಕಾಗಲ್ಲ.
ಹ್ಮ್. ಹ್ಮ್. ಕಷ್ಟ. ಹ್ಮ್.
ಬಟ್ ನನ್ನ ವೀಡಿಯೋಸ್ ರೀಚ್ ಆಯಿತು ಅಂತಂದರೆ ಅದು ಒಂದು ನನಗೆ ಸೆಕೆಂಡ್ ಚಾನ್ಸ್ ದೇವ್ರು ಕೊಟ್ಟಿದ್ದು ಅಂತ ಅಂದ್ಕೊಳ್ಬೋದು ನಾನು. ಯಾಕೆ ಅಂದರೆ ನಮ್ಮದು ಈ ಲಾಕ್ಡೌನ್ ಎಲ್ಲ ಆದಮೇಲೆ ತುಂಬ ಜನದ್ದು ಮಾರ್ಕೆಟ್ ಅಥವಾ ಫೇಸ್ ವ್ಯಾಲ್ಯೂ ಏನಿದೆ ಡೌನ್ ಆಗ್ತಾ ಹೋಯಿತು.
ಹೌದು. ಹ್ಮ್. ಹೌದು.
ಅದಾದಮೇಲೆ ತುಂಬ ಜನಕ್ಕೆ ಅಪಾರ್ಚುನಿಟೀಸ್ ಕಡಿಮೆ ಆಯಿತು. ಅದೆಲ್ಲ ಆದಮೇಲೆ ಇವಾಗಂತೂ ಇತ್ತೀಚಿನ ದಿನಗಳಲ್ಲಿ ನಮ್ಮ ಕನ್ನಡದಲ್ಲಿ ಸಿನಿಮಾಗಳು ಅಷ್ಟು ಆಗ್ತಾ ಇಲ್ಲ, ಬರ್ತಾ ಇಲ್ಲ. ಸೊ ಸಿನಿಮಾದಲ್ಲೂ ಕೂಡ ಆಪರ್ಚುನಿಟೀಸ್ ಕಡಿಮೆನೇ ಇದೆ.
ಹೌದು.
ಸೊ ನಮ್ಗೆ ನಮ್ಮ ದುಡಿಮೆಗೆ ಏನಾದರೂ ಮಾಡ್ತಾನೇ ಇರಬೇಕಲ್ವ. ಸೊ ಹಾಗಾಗಿ ನನಗೆ ಯೂಟ್ಯೂಬ್ಗೆ ಕಾಲ್ ಬಂದಿದ್ದು ಫಸ್ಟ್ ಮಾಸ್ಟರ್ ಆನಂದ್ ಸರ್ ಕಡೆಯಿಂದ.
ಹ್ಮ್.
I should be very thankful for master Anand sir. ಯಾಕೆ ಅಂತ ಅಂದರೆ ವಂಶಿಕಾ ಜೊತೆ ಒಂದು ಸೀರೀಸ್ ಮಾಡ್ತಾಯಿದ್ದೀವಿ ನಾವು, ಅತ್ತೆ ಸೊಸೆ ಅಂತ ಅಂದ್ಬಿಟ್ಟು.
ಹ್ಮ್.
ಅದರಲ್ಲಿ ಸೊಸೆ ಪಾತ್ರ ಮಾಡೋಕ್ಕೆ ನಾನು ಎಲ್ಲರನ್ನೂ ಯೋಚನೆ ಮಾಡಿದೆ ಯಾರ್ಯಾರು ವರ್ಕೌಟ್ ಆಗ್ತಾರೆ ಅಂತ. ಆ್ಯಂಡ್ ಫೈನಲಿ ನನಗೆ ನೀನೇ ಬೆಸ್ಟ್ ಚಾಯ್ಸ್ ಅಂತ ಅನ್ನಿಸ್ತಾ ಇದೆ. ಮರ್ ಬರ್ತೀಯಾ ಯು ಯೂಟ್ಯೂಬಲ್ಲೇ ಆ್ಯಕ್ಟ್ ಮಾಡ್ತೀಯಾ ಅಂತ ಕೇಳಿದ್ರು. ಹ್ಞೂ ಸರ್ ಅಂತಂದೆ. ಆಬ್ವಿಯಸ್ಲಿ ಯೂಟ್ಯೂಬ್ದು ಪೇಮೆಂಟ್ ಅಂದರೆ ಗೊತ್ತಲ್ಲ ನಿನಗೆ, ಒಂದು ಸ್ವಲ್ಪ ಕಡಿಮೆ ಇರುತ್ತೆ, ಪರವಾಗಿಲ್ವಾ ಅಂತಂದರು. ಆಗಿನ ನನ್ನ ಟೈಮ್ಗೆ ಆ್ಯಕ್ಚುಲಿ ಆವಾಗ ಯಾವುದು ಪ್ರಾಜೆಕ್ಟ್ಸು ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಇಲ್ಲದೆ ಇದ್ದಾಗ ನನಗದು It's a best opportunity ಅಂತ ಅನ್ನಿಸ್ತು ನಂಗೆ.
ಹೌದು.
ದುಡಿಮೆ ನೋಡೋದಕ್ಕಿಂತ ಜಾಸ್ತಿ ಒಂಚೂರು ಏನಾದರೂ ಫೇಸ್ ವ್ಯಾಲ್ಯೂ ಇನ್ಕ್ರೀಸ್ ಆದರೆ ಇನ್ನೊಂದು ಸ್ವಲ್ಪ ಎಲ್ಲಾದರೂ ಆಪರ್ಚುನಿಟೀಸ್ ಓಪನ್ ಆಗುತ್ತೆ ಅಂತ ಹೇಳಿ ಸರಿ ಅಂತ ಒಪ್ಕೊಂಡೆ.
ಕೆಲ್ಸ. ಹ್ಮ್.
I should be thankful for Master Anand sir ಅಂತ ಅಂದರೆ, ಇನ್ನೊಂದು ತಮಡ ಮೀಡಿಯಾ, ಜೊತೆಗೆ ವಂಶಿಕಾಗೆ.
ಹ್ಮ್. ಓಹ್! ಯಾಹ್!
ನಿಜವಾಗ್ಲೂ ಆ್ಯಕ್ಚುಲಿ ವಂಶಿಕಾ ಅವಳು ತುಂಬ ಚಿಕ್ಕ ಹುಡುಗಿ ಆಗಿದ್ರು ನನಗೆ ಇನ್ನೊಂದು ಲೈಫ್ ಕೊಟ್ಲು ಅಂತ ಅನಿಸುತ್ತೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಹ್ಮ್. ಹಾ.
ಈ ಸಿನಿ ಜರ್ನಿ ಅಂತ ಏನು ಬರುತ್ತೆ ಅದರಲ್ಲಿ ನೋಡಿದ್ರೆ, ಯಾಕೆ ಅಂದರೆ ಅವಳಿಂದ ನಾನು ಇನ್ನೂ ಜಾಸ್ತಿ ರಿಕಗ್ನಿಷನ್ ಸಿಕ್ತು.
ಹ್ಮ್. ಹ್ಮ್. ಹೌದು.
ಸೊ ಹಾಗಾಗಿ ನಮ್ಮಿಬ್ಬರು ವೀಡಿಯೋಸ್ ತುಂಬ ಕ್ಲಿಕ್ ಆಯಿತು, ತುಂಬ ಚೆನ್ನಾಗಿ ಹೋಗ್ತಾ ಇತ್ತು. ಅದಾದಮೇಲೆ ತಮಡ ಮೀಡಿಯಾದವರು ಇನ್ನೊಂದು ಚಾನೆಲ್ ಪ್ಲ್ಯಾನ್ ಮಾಡಿ Baibadki ಅಂತ ಇಂಟ್ರಡ್ಯೂಸ್ ಮಾಡಿಸಿದ್ರು.
ಹ್ಮ್. ಯಾಹ್!
ಅನಿಲ್ ಅಂತ ನಮ್ಮ ಡೈರೆಕ್ಟ್ರು, ಅವ್ರಿಗೆ ತುಂಬ thanks ಹೇಳಬೇಕು. ಅವರು ಯಾವಾಗಲೂ ವಂಶಿಕಾ ಶೂಟಿಂಗಿಗೆ ಬರ್ತಾಯಿದ್ರು, ನೋಡ್ತಾಯಿದ್ರು.
ಹ್ಮ್, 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 ಹ್ಮ್.
ಆಗ ಅವರು ನನ್ನನ್ನು, ನಾನು ನಿಮ್ಮ ಮೇಲೇ ಇನ್ನೊಂದು ಹೊಸ ಚಾನೆಲ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ, ಓಕೆನಾ, ಅದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಆಮೇಲೆ ಮಾತಾಡ್ಕೊಳ್ಳೋಣ, ನಿಮ್ಗೆ ಓಕೆ ಆಯಿತು ಅಂತಂದರೆ ನಾನು ನಿಮ್ಮ ಆ್ಯಕ್ಟಿಂಗ್ ಎಲ್ಲ ನೋಡಿದ್ಮೇಲೆ ನಿಮ್ಗೊಂದು ಟೈಟಲ್ ಕೊಡಬೇಕಂತ ಅಂದ್ಕೊತಿದ್ದೀನಿ, Baibadki ಅಂತ ಅಂದ್ಬಿಟ್ಟು.
ಹ್ಮ್.
ಸೊ ಈ ಟೈಟಲ್ ಮೇಲೆ ಒಂದು ಒಂದಷ್ಟು ಸೀರೀಸ್ ಮಾಡ್ಕೊಂಡು ಹೋಗೋಣ ಅಂತಿದ್ದೀವಿ, ಓಕೆನಾ ಅಂತ ಅಂದರು.
ಹ್ಮ್. ಹ್ಮ್.
ಸರಿ ಸರ್ ಓಕೆ ಅಂತ ಅಂದೆ. ಆ ಟೈಮಲ್ಲಿ ಅಲ್ಲಿ ಅದು ಚಾನಲ್ ಓಪನ್ ಆಯಿತು. ಅದಾದಮೇಲೆ ತಮಾಡದಲ್ಲಿ ಸಬ್ ಚಾನಲ್ಸ್ ತುಂಬ ಓಪನ್ ಆಗಿ, ನಿಮ್ಮದು ಇತ್ತು, ತುಂಬ ಜನದ್ದು ಚಾನಲ್ಸ್ ಓಪನ್ ಆಯಿತು.
ಹೌದು.
ನನ್ನ ಅದೃಷ್ಟ ಎಷ್ಟು ಚೆನ್ನಾಗಿತ್ತು ಅಂದರೆ ಆ ಟೈಮಲ್ಲಿ ನಮ್ಮ comedy ಕಿಲಾಡಿ ಹುಡುಗರುಗಳಿಗೇನೆ ತುಂಬ ಜನಕ್ಕೆ ಕೆಲಸ ಇರಲಿಲ್ಲ ಆ ಟೈಮಲ್ಲಿ. ಆ ಟೈಮಲ್ಲಿ ನನಗೆ ಕೆಲಸ ಇದೆ, ಅದು ಒಂದಲ್ಲ, ಒಂದು ವಂಶಿಕಾ ಜೊತೆ ಅದೊಂದು ಸಪ್ರೇಟ್ ಚಾನಲ್, ನನ್ನದೇ ಹೆಸರಲ್ಲಿ ಒಂದು ಸಪ್ರೇಟ್ ಚಾನಲ್ಲು, ಮತ್ತು ನಮ್ಮ ತಮಾಡದಲ್ಲಿ ಇನ್ನೊಂದಷ್ಟು ಚಾನಲ್ಸ್ ಇತ್ತು.
ಹ್ಮ್.
ಅಲ್ಲೂ ಕೂಡ ಏನೋ ಅವ್ರಿಗೆ ಗೊತ್ತಿಲ್ಲ, Vani ಮೇಡಮ್ನ ಹಾಕೊಂಡ್ರೆ ವಿಡಿಯೋ ಚೆನ್ನಾಗಿ ಓಡುತ್ತೆ, ಅವ್ರನ್ನೇ ಹಾಕಿ ಅವ್ರನ್ನೇ ಹಾಕಿ ಅವ್ರನ್ನೇ ಹಾಕಿ ಅಂತ.
ಹ್ಮ್. <laughs>
It is like monthly ನನ್ನ ಅರ್ನಿಂಗ್ಗೆ ನಮ್ಮ ನಮ್ಮ ತಮಡ ಮ್ಯಾನೇಜರ್ ಯಾವಾಗಲೂ ಹೇಳೋರು, ನಾನು ನಮ್ಮ ಸ್ಟಾಫಿಗೆ ಕೂಡ ಅಷ್ಟು ಪೇಮೆಂಟ್ ಕೊಡ್ತಾ ಇಲ್ಲ, ನಿಮಗೆ ಕೊಡ್ತಾ ಇದ್ದೀನಿ, ಎಲ್ಲ ಚಾನಲಲ್ಲೂ ನೀವೇ ಇದ್ದೀರಾ ಅಂತ ಹೇಳ್ಬಿಟ್ಟು.
ಹ್ಮ್. <laughs> ಯೆಸ್.
ಅದೊಂದು ಸಿಕ್ಸ್ ಸೆವೆನ್ ಮಂತ್ಸ್ ನನಗೆ ದುಡಿಮೆ ಕೊಟ್ಟಂಥ ಕಂಪನಿ ತಮಡ ಮೀಡಿಯಾ.
ಹೌದು. ಹಾ.
ಸೊ ಹೀಗೆ ನಾನು ಯೂಟ್ಯೂಬ್ಗೆ ಶುರು ಮಾಡಿದ್ದು.
ಡೆಫಿನೆಟ್ಲಿ. ಆ್ಯಂಡ್ ಯೂಟ್ಯೂಬ್ ಅಲ್ಲಿ ಇವಾಗ ಹೇಗಾಗಿದೆ ಅಂದ್ರೆ, ಮುಂಚೆ ರೇಡಿಯೋ, ಟೆಲಿವಿಷನ್ ಬಿಟ್ರೆ ಸಿನಿಮಾ ಅನ್ನೋದಿತ್ತು. ಇವಾಗ ಸೋಷಿಯಲ್ ಮೀಡಿಯಾ ಅನ್ನೋದು ಇನ್ನೊಂದು ಸೆಪ್ರೇಟ್ ಮೀಡಿಯಾ ಆಗಿದೆ.
ಹೌದು,
ಅಲ್ಲೇ ಸೆಪ್ರೇಟ್ ಕಂಟೆಂಟ್ ಓಡ್ತಾ ಇರುತ್ತೆ. ಅದೆಲ್ಲೂ ಟಿವಿಲೂ ಬರಲ್ಲ, ಸಿನಿಮಾಲೂ ಬರಲ್ಲ. ಸೋಷಿಯಲ್ ಮೀಡಿಯಾ ಅಂತಾನೆ ಕಂಟೆಂಟ್ ಓಡುತ್ತೆ.
ಎಸ್,
ಅದು ಯೂಟ್ಯೂಬ್ ಅಂತೂ ನೀವು ಹೇಳ್ದಂಗೆ ನಿಮ್ಮ ಅದೃಷ್ಟ ಅಂತ ಹೇಳಿದ್ರಿ ನಿಜ. But at the same time I feel ನೀವು ಅಷ್ಟು ಪಾತ್ರಗಳಿಗೆ ಈಸಿಯಾಗಿ ಒಂಥರ ಆ ಪಾತ್ರೆಗೆ ನೀರು ಹಾಕ್ದಂಗೆ ನೀವು ಹಂಗೆ ಅನ್ನಿಸ್ತಿದ್ರಿ. ಬೇರೆ ಬೇ ನಿಮ್ಮದೇ ಫೇಸ್ ಇದ್ರೂ ಸಹ ನೀವು ಬೇರೆ ಕ್ಯಾರೆಕ್ಟರ್ ಥರ ಕಾಣಿಸ್ತಿದ್ರಿ. ಆ್ಯಂಡ್ ನಿಮ್ಮ ಟ್ಯಾಲೆಂಟ್ಗೆ ಒಂದು ಒಳ್ಳೆ ಆಪರ್ಚುನಿಟಿ ಸಿಕ್ತು. ಅದು ನಮಗೆ ಎಷ್ಟೊಂದು ಹೊಸ ಹೊಸ ಥರ ಕ್ಯಾರೆಕ್ಟರ್ಸ್ನ ನೋಡೋಕ್ಕೆ ಸಿಕ್ತು.
ಡೆಫಿನೆಟ್ಲಿ
ಆ್ಯಂಡ್ ಅಫ್ಕೋರ್ಸ್ ನಾವಿಬ್ರು ಫ್ರೆಂಡ್ಸೇ ಆಗಿರ್ಬೇಕಂದ್ರೆ ನಾವು ಅಕ್ಕಪಕ್ಕದ ಮನೇಲಿ ಇದ್ದವ್ರ ಸೊಸೆ ಅಂದರು.
ಹೌದು.
<laughs> ನಾನು ಕೂಡ ಆ್ಯಕ್ಚುಲಿ ಒಂದು ವಿಡಿಯೋಗೆ ಶೂಟ್ ಮಾಡಿದಾಗ ನಾನು ಪಕ್ಕದ ಮನೆಯವರು ಸೊಸೆಯಾಗಿ ಮಾಡಿದ್ದು.
ಹ್ಞೂ
ನಾನು ಆ್ಯಕ್ಚುಲಿ ನಾನು ಅನ್ಕೊಂಡಿದ್ದೆ ನಾನು ನಿಮ್ಮ ಜೊತೆ ಶೂಟ್ ಮಾಡೋಕ್ಕೆ ಸಿಗ್ಬೋದು ನನಗೆ ಅಂತ, ಬಟ್ ಸ್ಕ್ರಿಪ್ಟಲ್ಲಿ ಹಾಗಿರಲಿಲ್ಲ. ಬಟ್ ಯಾ, ನಾನು ನಿಮ್ಮ ವೀಡಿಯೋಸ್ ಎಲ್ಲ ನೋಡಿದ್ದೀನಿ. ಆ್ಯಂಡ್ ಹೌದು, ನೀವು ಈ ಅತ್ತೆ ಸೊಸೆ ಕ್ಯಾರೆಕ್ಟರ್ ಮಾಡೋದು ಅಥವಾ ಈ ಗೃಹಿಣಿ ಅದೆಲ್ಲ ಇರುತ್ತಲ್ಲ, ನೀವು ಮ್ಯಾರಿಡ್ ಅಲ್ಲ, ಹೇಗೆ ನೀವು ಪರ್ಫೆಕ್ಟ್ ಸೊಸೆ ಥರ ಆ್ಯಕ್ಟ್ ಮಾಡೋದು ಅಂದರೆ ಯಾವ ರೀತಿ ನೀವು ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡ್ತಿದ್ರಿ?
ಹಾಂ ಅಂದರೆ ಅದೇನಾಗ್ಬಿಡುತ್ತೆ, ಈ ಅಕ್ಕಪಕ್ಕದವರು ಅಥವಾ ನಮ್ಮ ರಿಲೇಟಿವ್ಸ್ನ ಒಂದಷ್ಟು ಜನ ನೋಡ್ಬಿಟ್ಟಿದ್ದೀನಿ ನಾನು.
ಹ್ಮ್
ಮದುವೆ ಆಗಿರೋರು ಹೆಂಗೆಂಗೆಲ್ಲ ಈ ಅತ್ತೆ ಜೊತೆ ಸೊಸೆ ಜೊತೆ ಅವ್ರ ಜೊತೆ ಆ ಕೊಂಕುಗಳು, ಆ ಕೊಂಕು ಮಾತು ಅದೆಲ್ಲ ನನಗೆ ಅದೊಂದು ಅಭ್ಯಾಸ ಇದೆ.
ಹ್ಮ್
ಎಲ್ಲೇ ಹೋದ್ರೂ ಅಬ್ಸರ್ವೇಷನ್ ಮಾಡ್ತಾ ಇರ್ತೀನಿ ಅವ್ರ ಕ್ಯಾರೆಕ್ಟರ್ನ ಅಥವಾ ಅವ್ರು ಮಾತಾಡೋ ಶೈಲಿನೆಲ್ಲ.
ಹೌದು. ಹ್ಮ್
ಸೊ ಹಾಗಾಗಿ ಸೊಸೆ ಅಂದ್ರೆ ಹೆಂಗಿರ್ತಾರೆ ಅನ್ನೋದೊಂದು ಐಡಿಯಾ ಇತ್ತು. ಅದಾದಮೇಲೆ ಅದು ಆ್ಯಕ್ಚುಲಿ ಉಲ್ಟಾ ಇದ್ದಿದ್ದು, ಕಾನ್ಸೆಪ್ಟ್ ಇದ್ದಿದ್ದೆ ನಾನು ಅತ್ತೆ ಮಾಡಬೇಕು, ವಂಶಿಕಾ ಸೊಸೆ ಮಾಡ್ಬೇಕಂತಾನೆ ಇದ್ದಿದ್ದು.
ಹ್ಮ್ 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 ಹ್ಮ್
ಮಾಸ್ಟರ್ ಆನಂದ್ ಸರೇ is like ನಾವು ಯಾವಾಗ್ಲೂ ಉಲ್ಟಾ ಮಾಡಿದಷ್ಟು ಜನಕ್ಕೆ ತುಂಬ ಅದು ಏನೋ ಒಂದು ಸಮಥಿಂಗ್ ಡಿಫ್ರೆಂಟ್ ಅನಿಸುತ್ತೆ, ಅವ್ರಿಗೆ ಅರ್ಥ ಆಗ್ತೀವಿ ನಾವು.
ಡಿಫ್ರೆಂಟ್ ಅನ್ಸುತ್ತೆ. ಹೌದು. <laughs>
ವಂಶಿಕಾ ಸೊಸೆಯಾಗಿ ನೀನು ಅತ್ತೆ ಆದರೆ ಮಜಾ ಬರಲ್ಲ, ವಂಶಿಕಾನೇ ಅತ್ತೆಯಾಗಿ ನಿನ್ನನ್ನು ಸೊಸೆ ಮಾಡೋಣ ಮಜಾ ಬರುತ್ತೆ ಅಂತ ಅಂದರು. ಸೊ ಆವಾಗ ಅದು ಆ ಸೊಸೆ ಕ್ಯಾರೆಕ್ಟ್ರು ಹಾಗೆ ಆಹ್ವಾನ ಆಗೋಯ್ತು.
ಅಂಡ್ ಒಳ್ಳೆ ಅತ್ತೆ ಸೊಸೆ ನೀವು ಮತ್ತೆ ವಂಶಿಕಾ ಮಾತ್ರ.
ಸೀರಿಯಸ್ಲಿ
ನನಗೂ ಟೆಲಿವಿಷನಲ್ಲಿ ಆ್ಯಕ್ಚುಲಿ ನಾನು ಯಾರನ್ನಾರು ಬೆಸ್ಟ್ ಫ್ರೆಂಡ್ ಅಂತ ಮಾಡ್ಕೊಂಡಿದ್ದೀನಿ ಅಂದರೆ ಅದು ವಂಶಿಕನ್ನೇ. <laughs> ಸೊ ನಮಗೂ ಒನ್ ಆಫ್ the favourite ಅತ್ತೆ ಸೊಸೆ ಜೋಡಿ ಅಂತ ಹೇಳ್ಬೋದು.
sweet.
ಆ್ಯಂಡ್ ಅನದರ್ ಏನ್ I guess ನೀವು ಇವ್ರ ಜೊತೆನೇ ವರ್ಕ್ ಮಾಡಬೇಕಾದ್ರೆ hostel girls hostel ಅನ್ನೋದು ಒಂದು ಸ್ಟಾರ್ಟ್ ಆಯಿತು.
Hostel girls ಹ್ಞೂ
ಅದು ನೆಕ್ಸ್ಟ್ ಲೆವೆಲ್ ವೆಬ್ ಸೀರೀಸ್ ಆಯಿತು. ಆ್ಯಂಡ್ I ಗೆಸ್ ನೀವು ಅದ್ರಲ್ಲಿ ಡಬಲ್ ರೋಲ್ ಎಲ್ಲ ಮಾಡಿದ್ದಿದೆ.
ಹಾಂ, ಡಬಲ್ ರೋ ಡ್ಯುಯಲ್ ರೋಲ್ ಎಲ್ಲ ಮಾಡ್ತಾ ಇದ್ದೆ.
<laughs> ಈಗ ಬೇರೆ ಬೇರೆ ಕ್ಯಾರೆಕ್ಟರ್ ಬೇರೆ ಬೇರೆ ವಿಡಿಯೋಗೆ ಅಂದರೆ ಓಕೆ, ಒಂದೇ ವಿಡಿಯೋಲಿ Double Acting ಎಲ್ಲ ಮಾಡಬೇಕಾದ್ರೆ ನೀವು ಹೆಂಗೆ ನಿಮಗನ್ಸ್ಬೇಕಲ್ವಾ ಈ ಈ ಪಾಯಿಂಟ್ನ ನಾನು ಡಿಫ್ರೆನ್ಸ್ ಮಾಡೋಣ ಆ ಕ್ಯಾರೆಕ್ಟರ್ಗೆ ಈ ಕ್ಯಾರೆಕ್ಟರ್ಗೂ ಅಂತ, ಅವಾಗ ಹೇಗೆ ಪ್ಲ್ಯಾನ್ ಮಾಡ್ತಿದ್ರಿ?
ಹೌದು, ಅದು ಆ್ಯಕ್ಚುಲಿ ಫಸ್ಟು ಈ ಡ್ಯುಯಲ್ ಕ್ಯಾರೆಕ್ಟ್ರು ಮಾಡೋದಕ್ಕೆ ಏನು ಸಹಕರಿಸಿದ್ದು ನಮ್ಮ ಟೀಮು, ನಮ್ಮ Baibadki ಟೀಮ್ಗೆ thank ಹೇಳ್ಬೇಕು thanks ಹೇಳ್ಬೇಕು ನಾನು.
ಹ್ಮ್
ಯಾಕೆ ಅಂತಂದರೆ ನಾನು ಫಸ್ಟು ನಾವು ಹುಡುಗಿರನ್ನ ಹಾಸ್ಟೆಲ್ ಗರ್ಲ್ಸಿಗೆ ತುಂಬ ಹುಡುಗಿರನ್ನ ಹುಡುಕ್ತಾ ಇದ್ವಿ.
ಹ್ಮ್
ನಮ್ಗೆ ಯೂಟ್ಯೂಬಲ್ಲಿ ತುಂಬ ಪೇಮೆಂಟ್ ಕೊಡೋಕ್ಕಾಗಲ್ಲ, ನಿಮಗೆ ಗೊತ್ತಿದೆ ಅದು.
ಹ್ಮ್ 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 ಹ್ಮ್
ಸೊ ಹಾಗಾಗಿ ನಮ್ಮ ಮಿನಿಮಮ್ ಪೇಮೆಂಟ್ಗೆ ಯಾರು ಸಿಗ್ತಾರೆ ಆ ಥರದ ಹುಡುಗಿರನ್ನ ಹಾಕ್ಕೊತ ಇದ್ವಿ. ನಮಗೆ ಆ ಒಂದು ಏನದು ಹಾಸ್ಟೆಲ್ ಗರ್ಲ್ಸ್ದು ಆ ಒಂದು ಚೇಷ್ಟೆ ಎಲ್ಲ ಮಾಡೋದು, ಕುಚೇಷ್ಟೆ ಮಾಡೋದು, ಈ ಥರದ್ದು ಒಂದು ಮೈಂಡ್ಸೆಟ್ ಇರೋ ಹುಡುಗಿರು ಸಿಗ್ತಾನೆ ಇರಲಿಲ್ಲ. ಅವರು ನಾಚ್ಕೊಳ್ಳೋರು, ಇಲ್ಲ ಅಂತಂದರೆ ಯೂಶ್ವಲಾಗಿ ಹಾಸ್ಟೆಲ್ ಗರ್ಲ್ಸ್ ಹೆಂಗಿರ್ತಾರೆ ಅಷ್ಟು ಬಿಂದಾಸಾಗಿ ಆ್ಯಕ್ಟ್ ಮಾಡೋವಂಥ ಹುಡುಗಿರು ಸಿಗ್ತಾ ಇಲ್ಲದೆ ಇರುವಾಗಾದರೆ ನಾನು ಅನಿಲ್ ಒಂದು ಐಡಿಯಾ ಮಾಡಿದ್ವಿ, ಸುಮ್ಮನೆ ಡ್ಯುಯಲ್ ಕ್ಯಾರೆಕ್ಟ್ರ್ ಮಾಡ್ಬಿಡೋಣ, ಆ ಕ್ಯಾರೆಕ್ಟ್ರ್ ನಾನೇ ಮಾಡ್ತೀನಿ ಅಂತ ಅಂದ್ಬಿಟ್ಟು.
ಹ್ಮ್
ಆವಾಗ ಸರಿ ಮೇಡಮ್ ಆಯ್ತು ಹಾಗೆ ಮಾಡೋಣ ಅಂಥೇಳಿ ಈ ಕಡೆ ನಾನೇ ವಾರ್ಡನ್ನು, ಈ ಕಡೆ ನಾನೇ ಅದಕ್ಕೊಂದೇನೋ ಒಂದು ಸ್ಟೋರಿನ ಬಿಲ್ಡಪ್ ಮಾಡಿ ಅದನ್ನು ಮಾಡಿದ್ದು.
<laughs>
It is like ನಾವು ಕ್ಯಾಮೆರಾ ಆನ್ ಮಾಡಿ ಟೂ ಫ್ರೇಮ್ ಅವರು ಸಪ್ರೇಟ್ ಮಾಡಿ ಇಟ್ಟಿರೋರು, ಈ ಕಡೆ ಒಂದು ಆ್ಯಕ್ಟ್ ಮಾಡಿ ಓಡೋಗ್ಬಿಟ್ಟು ಓಡೋಗ್ಬಿಟ್ಟು ಮತ್ತೆ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಮತ್ತೆ ಆ ವಾರ್ಡನ್ ಗೆಟಪ್ ಹಾಕೊಂಡು ಬಂದು ಮತ್ತೆ ಅದೇ ಸ್ಟ್ರಿಕ್ಟಾಗಿ ಆ್ಯಕ್ಟ್ ಮಾಡೋದು.
ಹ್ಮ್
ಎರಡು ಚಾಲೆಂಜಿಂಗ್ ಆಗಿರ್ತಾ ಇತ್ತು. ಆದರೆ ಅದನ್ನು ಮಾಡೋಕ್ಕೆ ನನಗೆ ಖುಷಿ ಯಾಕೆ ಅಂತಂದರೆ, ಯೂಟ್ಯೂಬಲ್ಲಿ ಯಾರೂ ಈ ಡ್ಯುಯಲ್ ಸ್ಕ್ರೀನ್ ಎಲ್ಲ ಅಥವಾ Double Acting ಎಲ್ಲ ಮಾಡಿ ತೋರಿಸಿಲ್ಲ.
ಹ್ಮ್. ಹ್ಮ್.
ನಾವೇನಾದರೂ ಒಂದು ಡಿಫ್ರೆಂಟಾಗಿ ಮಾಡೋಣ, ಅನಿಲ್ ಮಾಡೋಣ, ನಾವು ಮಾಡೋಣ, ಕಷ್ಟ ಆದರೂ ಪರವಾಗಿಲ್ಲ ಮಾಡೋಣ ಅಂತ ಹೇಳಿ.
ಯಾಹ್!
ಬಟ್ ಅದು ಚೆನ್ನಾಗಾಯಿತು ಹಾಸ್ಟೆಲ್ ಗರ್ಲ್ಸ್ ಅದೆಲ್ಲ.
ವರ್ಕ್ ಆಯ್ತದು. ನೀವು ಮಾಡಿರೋ ಸಾಕಷ್ಟು ಯೂಟ್ಯೂಬ್ ಸೀರೀಸ್‌ಗಳಲ್ಲಿ ಗರ್ಲ್ಸ್ ಹಾಸ್ಟೆಲ್ ಕೂಡ one of the popular. Almost ಅದು ಟೆನ್ ಎಪಿಸೋಡ್ಸ್ ಮೇಲೆ ಮಾಡಿದ್ದೀರಾ ಅನ್ಸುತ್ತೆ.
ಹಾಂ, ಜಾಸ್ತಿ ಮಾಡಿದ್ದೀವಿ.
ಇನ್ನೂ ಜಾಸ್ತಿನೇ ಮಾಡಿದ್ದೀರಾ.
ಹಾಂ,
ಅಷ್ಟು ಎಪಿಸೋಡ್ಸ್ ಓಡೋದಕ್ಕೆ ಏನ್ ರೀಸನ್ ಇರ್ಬೋದು ಅನ್ಸುತ್ತೆ ನಿಮಗೆ?
ಏನಂತಂದರೆ ನಾನು ನಿಮ್ಗೆ ಆವಾಗಲೇ ಹೇಳಿದೆ, ನಾವು ಯೂಟ್ಯೂಬ್ದು ಯಾವುದೇ ಸೀರೀಸ್ ಮಾಡಬೇಕಾದ್ರೂ ರಿಯಾಲಿಟಿ ಕನೆಕ್ಟ್ ಆಗೋ ಥರದ್ದು ಮಾಡ್ತಿರ್ತೀವಿ ಅಂತ.
ಹ್ಮ್. ಹ್ಮ್.
ಗರ್ಲ್ಸ್ ಯೂಶ್ವಲ್ ಆಗಿ ಬಾಯ್ಸ್ ಹಾಸ್ಟೆಲ್ದೆಲ್ಲ ತುಂಬ ಸಿನಿಮಾಗಳೇ ಬಂದಿದೆ, ಎಲ್ಲ ಬಂದಿದೆ.
ಹೌದು. ಹೌದು.
Even we girls also enjoy our life. ನಮ್ಮ ನಮ್ಮ ಹುಡುಗಿರು ಕೂಡ ನಾವು ಸಾಕಷ್ಟು ತರಲೆಗಳಿರ್ತೀವಿ, ನಾವು ಏನೇನೇನೋ ಲೈಫಲ್ಲಿ ಮಜಾ ಮಾಡಿರ್ತೀವಿ.
ಹ್ಮ್. ಮಜಾ ಮಾಡ್ತೀವಿ ಅಂತೆ. <chuckles>
Even we face lot of ups and downs ಎಲ್ಲ ಇರುತ್ತೆ.
ಹ್ಮ್. ಹ್ಮ್.
ಬಟ್ ಏನಂದರೆ ನಮ್ದು ಎಲ್ಲೂ ಬಹಿರಂಗ ಆಗಲ್ಲ, ಹುಡುಗರ್ದು ಆಬ್ವಿಯಸ್ಲಿ ಹುಡುಗರು ಹೇಳ್ಕೊಂಡ್ಬಿಡ್ತಾರೆ, ಹುಡುಗಿರ್ದು ಬಹಿರಂಗ ಆಗಿರಲ್ಲ. ಸೊ ನಾವು ಯಾವಾಗಲೂ ಅನ್ಕೊತಾ ಇದ್ವಿ, ನಾವು ಯಾಕೆ ಒಂದು ಗರ್ಲ್ಸ್ ಹಾಸ್ಟೆಲ್ದು ಸೀರೀಸ್ ಮಾಡ್ಬಾರ್ದು ಅಂತ ಅಂದ್ಬಿಟ್ಟು.
ಹ್ಮ್.
ನಾನು ಅದನ್ನೇ ಒಪಿನಿಯನ್ ಹೇಳೋ ಟೈಮಲ್ಲೇ ಅನಿಲ್ ನಮ್ಮ ಡೈರೆಕ್ಟರ್ಗೂ ಅದೇ ಒಪಿನಿಯನ್ ಇತ್ತು.
ಹ್ಮ್.
ಆ ಟೈಮಲ್ಲಿ ನೆನಪಿಸ್ಕೊಂಡ್ವಿ. ಮತ್ತು ಒಂದಷ್ಟು ಜನನ ನನ್ನ ನನ್ನ ಫ್ರೆಂಡ್ಸ್ನಾಗಿರ್ಬೋದು, ಯಾರ್ಯಾರು ಹಾಸ್ಟೆಲಲ್ಲಿ ಇದ್ದವರಿದ್ದಾರೆ ಅವ್ರನ್ನ ಕೇಳ್ತಿದ್ವಿ, ಏನೇನು ಮಾಡ್ತಿದ್ರಿ ನೀವು ತರಲೆಗಳು, ಏನೇನು ಮಾಡ್ತಿದ್ರಿ ಅಂತೆಲ್ಲ ಅಂದ್ಬಿಟ್ಟು.
ಹ್ಮ್. ಇದ್ದವ್ರು. ಹೌದು. ಹ್ಮ್.
ಅವ್ರು ಹೇಳಿದ್ದನ್ನೆಲ್ಲ ಅಡಾಪ್ಟ್ ಮಾಡ್ತಾ ಹೋದ್ವಿ ಕೆಲವೊಂದು. ಸೊ ಅದು ಈ ಹಾಸ್ಟೆಲಲ್ಲಿ ಇದ್ದವ್ರಿಗೆ ಅವ್ರಿಗೆಲ್ರಿಗೂ ಪರ್ಸ್ನಲಿ ಕನೆಕ್ಟ್ ಆಗ್ತಾ ಹೋಯ್ತಲ್ವ. ಯಾವಾಗಲೂ ಅಷ್ಟೆ, ನಮ್ಗೆ ಯಾವುದು ವಿಚಾರಗಳು ತುಂಬ ಪರ್ಸ್ನಲಿ ಕನೆಕ್ಟ್ ಆಗುತ್ತೆ, ನಾವೇ ಅದು ಅಂತ ಅಂದ್ಕೊಂಡು ನೋಡೋಕ್ಕೆ ಶುರು ಮಾಡ್ತೀವಿ.
ಹೌದು.
ಸೊ ಹಾಗಾಗಿ ಆ ಗರ್ಲ್ಸ್ ಹಾಸ್ಟೆಲ್ಲು ತುಂಬ ಜನಕ್ಕೆ ರೀಚ್ ಆಯಿತು, ತುಂಬ ಜನಕ್ಕೆ ಇಷ್ಟ ಆಯಿತು.
ಯೆಸ್. <chuckles> ಒಂದ್ ಕಡೆ ಶೂಟಿಂಗ್ ಮಾಡ್ತಿರ್ತೀರಲ್ಲ, ಇವೆಂಟ್ ಇರುತ್ತೆ ಅಥವಾ ನಡೀತಾನೆ ಇರುತ್ತೆ ಬ್ಯುಸಿಯಾಗಿ ಲೈಫು. ಇದ್ರ ಟೈ ಇದ್ರ ಮಧ್ಯದಲ್ಲಿ ನಿಮ್ಗೆ ಸ್ವಲ್ಪ ಟೈಮ್ ಸಿಕ್ಕಾಗ ಏನೇನಿದೆ ನಿಮ್ಮ ಹವ್ಯಾಸಗಳು?
ಹ್ಞೂ ಹವ್ಯಾಸಗಳ ಆ್ಯಕ್ಚುಲಿ ಇದು ಯಾರಿಗೂ ಗೊತ್ತಿರಲ್ಲ.
<chuckles>
ನಾನು ಒಂದಷ್ಟು ಬರಿತಿರ್ತೀನಿ, ಕವನಗಳೆಲ್ಲ ಬರಿತಾ ಇರ್ತೀನಿ, ಮತ್ತು ಓದ್ತಿರ್ತೀನಿ, ಪುಸ್ತಕಗಳನ್ನ ಓದೋದಾಗಿರ್ಬೋದು.
ಆ. ಕವನ. ಹಾ.
ಮತ್ತು ಇನ್ನೊಂದು ದೊಡ್ಡ ಹವ್ಯಾಸ ಅಂದರೆ ಮ್ಯೂಸಿಕ್ ಕೇಳೋದು. I am a huge music lover.
hmm.
ಅಂದರೆ ಹೆಂಗೆ ಅಂತ ಅಂದರೆ, ನನಗೆ ತುಂಬ ಬೇಜಾರಾಯಿತು ಅಂತ ಅಂದ್ರೂ ಎಷ್ಟೋ ಸಮಾಧಾನ ನನಗೆ ಹಾಡುಗಳಿಂದ ಸಿಗುತ್ತೆ. ಎಷ್ಟೋ ಡಿಪ್ರೆಷನ್ಗೆ ಹೋಗೋ ಅಂಥ ಪರಿಸ್ಥಿತಿ ಬಂದಾಗಲೂ ಕೂಡ ಒಂದು ಹಾಡಿಂದ ಏನೋ ಒಂದು ಚೈತನ್ಯ ಬಂದ್ಬಿಡುತ್ತೆ. ಅದು ಎಲ್ಲರೂ ಲೈಫಲ್ಲಿ ಆಗುತ್ತಾ ಇಲ್ವೋ ಗೊತ್ತಿಲ್ಲ, ಬಟ್ ನಾನಂತೂ ನನ್ನ ನನ್ನ ಮೂಡನ್ನ ರಿಫ್ರೆಶ್ ಮಾಡ್ಕೊಬೇಕು ಅಂತಂದರೆ I listen music.
ಯಾಹ್!
So ಅದಕ್ಕೆ ಹಾಡು ಕೇಳ್ತಾ ಇರ್ತೀನಿ, ಬರೀತಾ ಇರ್ತೀನಿ. ಅದು ಬಿಟ್ಟರೆ ಚೆನ್ನಾಗಿ ಅಡುಗೆ ಮಾಡ್ತೀನಿ, ಅದು ಯಾರಿಗೂ ಗೊತ್ತಿಲ್ಲ.
ಹ್ಮ್. <laughs>
ಆಮೇಲೆ ನಾನು ಏನಂದರೆ ಮಾಡ್ತೀನಿ ಅಂತ ಗೊತ್ತಾದರೆ ಎಲ್ಲಿ ಮಾಡಕ್ಕೆ ಹೇಳ್ಬಿಡ್ತಾರೋ ಅನ್ನೋ ಕಾರಣಕ್ಕೆ ಎಲ್ಲೂ ತೋರಿಸ್ಕೊಂಡಿಲ್ಲ.
<laughs> ಅಲ್ಲಿ.
ನಮ್ಮ ಮನೆಯವ್ರಿಗೆ ಮಾತ್ರ ಗೊತ್ತಿದೆ. ಸೊ ನನ್ನ ಅಕ್ಕ ಅವಳಿಗೆ ಗೊತ್ತಿದೆ, ಅವಳು ಅದಕ್ಕೆ ಪೂಸಿ ಹೊಡಿತಾ ಇರ್ತಾಳೆ, vani ನೀನು ಚೆನ್ನಾಗಿ ಮಾಡ್ತೀಯ ಇದನ್ನು, ಹಂಗೆ vani ನೀನು ಯಾಕೆ ಇವತ್ತು ನನಗೆ ಇದನ್ನು ಮಾಡ್ಕೊಡ್ಬಾರ್ದು.
ಹ್ಮ್. <laughs> <laughs>
ಅವಳು ಪ್ರೆಗ್ನೆಂಟ್ ಆಗಿದ್ಲು ರೀಸೆಂಟಾಗಿ, ಇವಾಗ ಡೆಲಿವರಿ ಆಗಿದೆ.
ಹ್ಮ್.
ಅವಳು ಪ್ರೆಗ್ನೆಂಟ್ ಆಗಿದ್ದ ಟೈಮಲ್ಲೆಲ್ಲ vani ನನಗೆ ಈ ಬಯಕೆ ಆಗ್ತಿದೆ, ನೀನು ಯಾಕೆ ಅದನ್ನು ಮಾಡ್ಕೊಡ್ಬಾರ್ದು ಅಂತ ಹೇಳಿ ಹೇಳಿ ಅಡುಗೆ ಮಾಡಿಸೋಳು.
ಹ್ಮ್. ಹ್ಮ್. <laughs> So sweet. Yeah.
So ಅಡುಗೆ ಒಂದು ಮಾಡ್ತಿರ್ತೀನಿ, ಅದರಲ್ಲೂ ಎಸ್ಪೆಷಲಿ ನಾನ್ ವೆಜ್ ಸ್ವಲ್ಪ ಚೆನ್ನಾಗಿ ಮಾಡ್ತಿರ್ತೀನಿ.
ಸೊ ಗೊತ್ತಾಯ್ತಲ್ಲ, vani ಅವ್ರಿಗೆ ಇನ್ನೊಂದು ಸೀಕ್ರೆಟ್ ಹಿಡನ್ ಟ್ಯಾಲೆಂಟ್ ಇದೆ. ಇವ್ರು ಬಹಳ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಸೊ ಈ ವಿಷಯ ಇವಾಗ ಗೊತ್ತಾಗಿದೆ. <laughs> All the best.
Thank you, thank you.
ನಾವು ಕೇಳ್ಬೋದು ನಿಮ್ಗೆ, ಮಾಡ್ಕೊಡಿ ಏನಾದ್ರು ಅಂತ. ವೆಜ್ಜಲ್ಲಿ ನೀವು ಮಾಡ್ಕೊಡ್ಬೇಕು ಅವಾಗ.
ಹಾಂ, ಮಾಡ್ಕೊಡ್ತೀನಿ ಖಂಡಿತ.
<laughs> ಎಸ್. ಅಂಡ್ ನೀವೇ ಕೂಡ ಸಾಕಷ್ಟು ವೆಬ್ ಸೀರೀಸ್ಗೆ ಬರ್ದಿದ್ದೀರಾ ಅಂತನೂ ಇದೆ.
ಹ್ಞೂ,
ರೈಟಿಂಗ್ ಶುರು ಆಗಿದ್ ಯಾವಾಗ? ಒಂದ್ ಕಡೆ ಆಕ್ಟಿಂಗ್, ರೈಟಿಂಗ್ ಸ್ವಲ್ಪ ಡಿಫ್ರೆನ್ಸ್ ಇದೆ.
ಹೌದು.
ಸೊ ಎರಡನ್ನೂ ನೀವು ನಿಭಾಯಿಸ್ತಿದ್ದಿದ್ದು ಯಾವ ಏನ್ ಲೈಕ್ ಇನ್ಸ್ಪೈರ್ ಮಾಡ್ತಿತ್ತು ಬರೆಯೋಕ್ಕೆ?
ರೈಟಿಂಗ್ ರೈಟಿಂಗ್ ಅಂತ ಅಂದರೆ it's like ನನಗೆ ಪರ್ಟಿಕ್ಯುಲರಾಗಿ ಒಂದಷ್ಟು ಪಂಚಿಂಗ್ ಡೈಲಾಗ್ಸ್ ಎಲ್ಲ ಬರೆಯೋಕ್ಕೆಲ್ಲ ಅಷ್ಟೊಂದು ಗೊತ್ತಿಲ್ಲ, ಬಟ್ ಸಿಚುವೇಶನ್ಸ್ ಕೊಡ್ತಾ ಇದ್ದೆ.
ಹ್ಮ್. ಹ್ಮ್.
ಆಮೇಲೆ ಏನು ಅಂದರೆ ನನಗೆ ಯೂಟ್ಯೂಬ್ ಅಂತ ಬಂದಿದ ತಕ್ಷಣ ಕರೆಂಟ್ ಅಫೇರ್ಸ್ ಮೇಲೆ ಈಗಿಂದ ಏನು ನಡೀತಾ ಇರುತ್ತೆ ಅದ್ರ ಮೇಲೆ ನಾವು ಏನಾದರೂ ವಿಡಿಯೋಸ್ ಮಾಡಿದ್ರೆ ತುಂಬ ಬೇಗ ರೀಚ್ ಆಗುತ್ತೆ ಅನ್ನೋದು ಒಂದು ನಂಬಿಕೆ, ಅಥವಾ ಹಂಗೆ ಆಗಿದ್ದೇ ಕೂಡ. ಯಾಕೆ ಅಂದರೆ ಇವಾಗ ಏನು ನಮ್ಮ ಸೊಸೈಟಿಯಲ್ಲಿ ನಡೀತಾ ಇರುತ್ತೆ, ಯಾವುದಾದ್ರೂ ಒಂದು ವಿಷಯ ಹೈಲೈಟ್ ಆಗ್ತಾ ಇದೆ ಅಂತಂದರೆ ಅದ್ರ ಮೇಲೆ ವಿಡಿಯೋ ಮಾಡಿದ್ರೆ ಅದು ಸ್ವಲ್ಪ ರೀಚ್ ಆಗುತ್ತೆ ಬೇಗ ಅಂತ ಹೇಳಿ ಅದೊಂದು ಈ ಥರ ಸಿಚುವೇಶನ್ ಮೇಲೆ ಮಾಡೋಣ ಅಂತೆಲ್ಲ ಅನಿಲ್ಗೆ ಹೇಳ್ತಾ ಇದ್ದೆ.
ಹ್ಮ್. ಹ್ಮ್. ಹೌದು.
ಒಂದು ಎರಡು ಮೂರು ಅಷ್ಟೇ ನಾನು ಬರೆದಿದ್ದು, ಇನ್ನು ಮಿಕ್ಕಿದ್ದೆಲ್ಲ ನಾನು ಒಂದು ಲೈನ್ ಕೊಡ್ತಾ ಇದ್ದೆ. ಪಾಪ ಅನಿಲ್ ಮತ್ತು ಇನ್ನೊಂದಷ್ಟು ಜನ ಸೇರಿ ಡೆವಲಪ್ ಮಾಡ್ತಾಯಿದ್ರು ಅದನ್ನು.
ಡೆವಲಪ್ ಮಾಡೋದು.
ರೈಟಿಂಗ್ ಯಾವಾಗಲಿಂದ ಅಂತ ಅಂದರೆ ನನಗೆ ಈ ಆ್ಯಕ್ಚುಲಿ comedy ಸೀರೀಸ್ ಬರೆಯೋದಕ್ಕಿಂತ ಸೀರಿಯಸ್ದೇನಾದರೂ ಕಂಟೆಂಟ್ ಬರೆಯೋದಕ್ಕೆ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಇರುತ್ತೆ. ಬೇಜಾರಾದಾಗ ಅಥವಾ ಏನೋ ಬೋರ್ ಆಗ್ತಿದೆ ಅಂತ ಅನ್ನಿಸ್ದಾಗೆಲ್ಲ ಅವಾಗವಾಗ ಈ ಕವನಗಳು ಅದು ಇದು ಎಲ್ಲ ಬರೀತಾ ಇರ್ತೀನಿ. ಸೊ ಅದು ಬರೆದು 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 ಸ್ವಲ್ಪ ಆ ಬರವಣಿಗೆ ಗೊತ್ತಿದೆ, ಅಷ್ಟಾಗಿ ಗೊತ್ತಿಲ್ಲ, ಒಂದು ಸ್ವಲ್ಪ ತಕ್ಕ ಮಟ್ಟಿಗೆ ಗೊತ್ತಿದೆ.
ಹ್ಮ್. ತಕ್ಕ ಮಟ್ಟಿಗೆ.